Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay.
Hello, good morning, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ ಎದ್ದ ತಕ್ಷಣ ಗೊತ್ತಲ್ಲ ಏನು ಅಂತ ತಿಂಡಿ. ಇವತ್ತು ನಿನ್ನೆನೇ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ರೊಟ್ಟಿ ಉಕ್ಕರಿಕೆ ಆಯಿತು. ಬಿಸಿ ನೀರು ಕುಡಿಬೇಕು. ಎಷ್ಟು ಚಳಿ ಇದೆ ಅಂದರೆ ಹೊರಗಡೆ ಕಸ ಹೊಡಿಯೋಕ್ಕೆ ಹೋದರೆ ಕೈಯೆಲ್ಲ ಫ್ರೀಸ್ ಆದಂಗೆ ಆಗ್ಬಿಡ್ತು. ನಮ್ಮನೆಯವರು ಊರಿಗೆ ಹೋದರು ಟೀ ಕುಡಿದು. ನಾನು ಈಗ ಹೊರಗಡೆ ಎಲ್ಲ ಕಸ ಗಿಸ ಎಲ್ಲ ಹೊಡೆದು ಬಂದೆ. ಇನ್ನು ಬಾಗಿಲಿಗೆ ನೀರು ಹಾಕಿಲ್ಲ, ನೀರಾರು ಕುಡಿಯೋಣ ಅಂತ. ಅಷ್ಟು ಚಳಿ ಇದೆ, ಬಿಸಿಲು ಬಿಟ್ಟಿಲ್ಲ. ಟೈಮ್ ಇವತ್ತು ಎದ್ದಿದ್ದು ಲೇಟಾಗೋಯಿತು. ಟೈಮಿಗೆ ಬಂದು ಏಳು ಕಾಲಾಯಿತು. ಎಷ್ಟು ಆರೂವರೆಗೇನೋ ಎದ್ದು ಬಂದೆ. ನನಗೆ ಯಾಕೋ ಇವತ್ತು ಏಳಬೇಕು ಅಂತ ಅನ್ನಿಸ್ಲೇ ಇಲ್ಲ. ಆ ಚಳಿ ಚಳಿ ಇದ್ದಂಗೂ ಅದು ಮಲ್ಗೋಣ ಮಲ್ಗೋಣ ಅನ್ಸುತ್ತಲ್ಲ, ಹಾಗಾಗಿ ನಾನು ಇವ್ರಿಗೆ ಅಂದೆ, ನಾನು ಟೀ ಮಾಡಿಕೊಟ್ಟು ಹೋಗಿ ಮಲಗ್ತೀನಿ, ನೀವು ಊರಿಗೆ ಹೋಗ್ರಿ ಅಂದೆ. ಹಾಗೆ ಆಯಿತು ಬಾ ಅಂತೇಳಿ ಕರೆದ್ರು. ಆಮೇಲೆ ಟೀ ಮಾಡಿಕೊಟ್ಮೇಲೆ ಗೊತ್ತಲ್ಲ ಎಚ್ಚರ ಆಗಿಬಿಡುತ್ತೆ, ಮತ್ತು ಹೋಗಲೇ ಇಲ್ಲ. ಅದು ಕಂಟಿನ್ಯೂಸ್ ಆಗಿ ನಿದ್ದೆ ಇದ್ದರೆ ಚೆನ್ನಾಗಿರುತ್ತೆ. ಅದೇನು ಗೊತ್ತಾ, ಬೆಳಗ್ಗೆ ಆರು ಗಂಟೆ ಆದ ನಂತರ ನಿದ್ದೆ ಜಾಸ್ತಿ ಬರೋಕ್ಕೆ ಶುರುವಾಗ್ಬಿಡುತ್ತೆ, ಯಾಕೋ ಏನೋ ಗೊತ್ತಿಲ್ಲ. ರೊಟ್ಟಿಗೆ ನಾನು ಇವತ್ತು ಹಳೆಯದೊಂದಷ್ಟು ದೊಡ್ಡ ಮೆಣಸಿತ್ತು, ಅದರಲ್ಲಿ ಸುಮಾರೆಲ್ಲ ಹಾಳಾಗಿತ್ತು, ಕೆಲವೊಂದು ಹಣ್ಣು ಆಗಿದೆ. ಹಣ್ಣಾಗಿರೋದನ್ನು ಬೀಜಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅಂದರೆ ತುಂಬ ಹಣ್ಣಾಗಿರೋದನ್ನು ಒಂದೆರಡು ಬೀಜಕ್ಕೆ ಇಟ್ಟಿದ್ದೀನಿ. ಗೊತ್ತಿಲ್ಲ ಇದು ಏನು ಬೀಜಕ್ಕೆ ಬರುತ್ತೋ ಇಲ್ವೋ ಅಂತ. ಉಳಿದಿರೋದನ್ನು ಇದು ಒಂದೆರಡು ಟೊಮೆಟೊ ಕಾಯಿ ಇದ್ದಾವೆ, ಕೊಯ್ಕೊಬರ್ಬೇಕು. ಗಿಡದಲ್ಲೂ ಒಂದೆರಡು ಇದ್ದಾವೆ ಟೊಮೆಟೊ ಕಾಯಿ. ಇದೆಲ್ಲ ಹಾಕ್ಬಿಟ್ಟು ಎಣ್ಗಾಯಿ ಪಲ್ಯ ಮಾಡೋಣ ಅಂತ. ಬದನೆಕಾಯಿ ಇದ್ದರೆ ಬದನೆಕಾಯಿನೂ ಕೊಯ್ಕೊಂಬರ್ತೀನಿ. ಅಂದರೆ ಪಲ್ಯದ ಬದನೆಕಾಯಿ ಎರಡು ಹಣ್ಣಾಗಿ ಹೋಗಿದೆ, ನಾನು ಕೊಯ್ದೇ ಇಲ್ಲ, ನೋಡೇ ಇಲ್ಲ. ಅದು ದೊಡ್ಡ ಬದನೆಕಾಯಿ ಇದೆಯಲ್ಲ, ಅದು ಬಜ್ಜಿದು ಬಜ್ಜಿದು ಒಂದಿದೆ. ಬಜ್ಜಿ ಗಿಜ್ಜಿ ಏನೂ ಮಾಡೋದಿಲ್ಲ ನಾನು.
ಸಂಜೆ ಇವತ್ತು ಸ್ವಲ್ಪ ಹೊಸನಗರ ಹೋಗೋಣ ಅಂತ ಇದೆ, ಗೊತ್ತಿಲ್ಲ ಅದು ಏನಾಗುತ್ತೆ ಏನು ಅಂತ ಹೇಳಿ. ಇವ್ರಿಗೆ ಕೆಲಸ ಇದೆಯಂತೆ, ಅಂದರೆ ಸಂಜೆ ಅಲ್ಲ, ಮಧ್ಯಾಹ್ನ ಊಟ ಮಾಡಿದ್ರೆ ಹೋಗೋಣ ಅಂದಿದ್ದಾರೆ. ಮಧ್ಯಾಹ್ನ ಅವ್ರು ಬರೋದು ಮೂರು ಗಂಟೆ ಆಗುತ್ತೆ ಏನೋ ಗೊತ್ತಿಲ್ಲ. ಇವತ್ತು ಜಾಸ್ತಿ ಕೆಲಸ ಇದೆ ಅಂತ ಇದ್ದರು. ಕೆಲಸ ಇದ್ದರೆ ಕೆಲಸದವ್ರ ಜೊತೆಗೆ ಇದ್ದು ಬರ್ತಾರೆ. ತುಂಬ ಕಮ್ಮಿ ಕೆಲಸ ಇದ್ದರೆ ಎರಡು ಗಂಟೆಗೆ ಬಿಟ್ಟು ಎರಡೂವರೆಗೆ ಹಾಗೆ ಬಂದುಬಿಡ್ತಾರೆ. ನಮ್ದು ಈಗ ದಿನ ಊಟ ಆಗ್ತಿರೋದು ಮೂರುವರೆ ಮೂರು ಗಂಟೆ ಆಗಿಬಿಡುತ್ತೆ. ಹಾಗಾಗಿ ರಾತ್ರಿ ನನಗೆ ಅಷ್ಟು ಊಟದ್ದಿದು ಅನ್ಸೋದೇ ಇಲ್ಲ ಲೇಟಾಗಿ ಊಟ ಮಾಡೋದಕ್ಕೆ. ನಿನ್ನೆ ಅವಲಕ್ಕಿ ಮಾಡಿದ್ದೆ ತಿಂಡಿ ಸಂಜೆಗೆ, ಒಂದು ಸ್ವಲ್ಪ ಮಾತ್ರ ಅವಲಕ್ಕಿ ಕೈಯಾಗಿದೆ. ಕಾಯಿ ಹೊರ್ಕೊಂಡೆ, ಕಾಯಿ ತುರಿದಿಲ್ಲ, ಸ್ವಲ್ಪ ಮಾತ್ರ ಇಲ್ಲೇ ಕುತ್ಕೊಂಡು ತುರ್ಕೊಂಡೆ. ಇವತ್ತು ಕಾಯಿ ತುರಿಬೇಕು, ಇನ್ನೊಂದು ಕಾಯಿ ಬೇಕಿತ್ತು. ಒಟ್ಟಿಗೆ ತುರಿದಾಗ ಎರಡೆರಡು ಕಾಯಿ ತುರ್ಕೊಬಿಟ್ರೆ ನಂಗೊಂದು ಮೂರ್ನಾಲ್ಕು ದಿನಕ್ಕೆ ಆಗಿಬಿಡುತ್ತೆ. ನಮ್ಮನ್ನ ನಿನ್ನೆ ಒಂದೇ ಸುಲ್ ಕೊಟ್ಟರು. ನೀರು ಕುಡ್ಕೊತೀನಿ ಫಸ್ಟ್, ನೀರು ಕುಡ್ಕೊಂಡು ಕೆಲಸ ಶುರು ಮಾಡ್ತೀನಿ. ಆಗಿದೆ ರೊಟ್ಟಿದು ಹಿಟ್ಟು ಹಾಕಿ ಉಕ್ಕುರ್ಕಿ ಮಾಡಿದ್ರೆ ಸಾಕು. ತುಂಬ ರೊಟ್ಟಿ ಮಾಡಲ್ಲ, ಸ್ವಲ್ಪ ಮಾತ್ರ ಮಾಡ್ತೀನಿ. ಅಂದರೂ ನಾನು ಎಷ್ಟು ಮಾಡಿದ್ರೂ ಅದು ಎಷ್ಟು ಕಮ್ಮಿ ಮಾಡಿದ್ರು ಒಂದಿಷ್ಟು ಅನ್ನ ತೆಗ್ದಿದ್ದೀನಿ, ಅದು ರೊಟ್ಟಿ ಜಾಸ್ತಿನೇ ಆಗಿಬಿಡುತ್ತೆ, ಏನೋ ಗೊತ್ತಿಲ್ಲ. ನಾನು ಹಾಗೆ ಇಟ್ಟಿರ್ತೀನಿ, ಅದನ್ನು ನನಗೇನು ವೇಸ್ಟ್ ಆಗೋದಿಲ್ಲ. ಮಧ್ಯಾಹ್ನನಾದ್ರು ತಿಂತೀನಿ, ಇಲ್ಲ ಸಂಜೆ ಕಡೆ ನೆಕ್ಸ್ಟ್ ಏನಾದರೂ ತಿನ್ನೋಕ್ಕೆ ಬರುತ್ತೆ ಅಂತ. ಮತ್ತು ಏನು ಮಾಡೋದು, ಎಲ್ಲಿ ಹಾಗೆ ಕರೆಕ್ಟಾಗಿ ಮಾಡೋಕ್ಕಾಗುತ್ತೆ? ಎಷ್ಟು ಮಾಡಿದ್ರೂ ಅದು ಜಾಸ್ತಿನೇ ಆಗಿಬಿಡುತ್ತೆ. ಸ್ವಲ್ಪ ಪಾತ್ರೆ ಇದ್ದಾವೆ, ನಿನ್ನೆ ಪಾತ್ರೆ ತೊಳಿಲಿಲ್ಲ ರಾತ್ರಿ, ಪಾತ್ರೆ ತೊಳೆದಿದ್ದನ್ನು ತೆಗೆದಿಟ್ಟಿಲ್ಲ. ಲೇಟಾಗಿದ್ದರೆ ಇವತ್ತು ಕೆಲಸನೇ ಮುಗಿಯಲ್ಲ. ಬೇಗ ಇದ್ದರೆ ಕೆಲಸ ಮುಗಿದ ತಕ್ಷಣ ಬೇಜಾರು ಬೇಜಾರು ಅನಿಸುತ್ತೆ. ಒಂದೊಂದ್ಸಲ ಅನಿಸುತ್ತೆ ಲೇಟಾಗಿದ್ದು ಗಡಿಬಿಡಿಲಿ ಕೆಲಸ ಮುಗಿಸ್ಕೊಳೋದೇ ಒಳ್ಳೆಯದು ಅನಿಸುತ್ತೆ.
Hello friends, good morning. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದೇ ಥರ ಇರಲ್ಲ, ಒಂದೊಂದು ದಿನ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಬೆಳಗ್ಗೆಯಿಂದ ನಾನು ಯಾವಾಗಲೂ ನನ್ನ ರುಟೀನನ್ನು ಶೇರ್ ಮಾಡ್ತೀನಿ. ಯಾಕಂದರೆ ಸಂಜೆ ಟೈಮ್ ಯಾವಾಗಲೂ ಏನೂ ಇರೋದೇ ಇಲ್ಲ, ಬರೀ ನನ್ನ ಎಡಿಟಿಂಗ್ ಮಾತ್ರ ಇರುತ್ತೆ. ಹಾಗಾಗಿ ಮಕ್ಕಳು ಬೇರೆ ಇಲ್ಲಲ್ಲ, ಹಾಗಾಗಿ ನಾನೇನು ಹೆಚ್ಚಿಗೆ ಸಂಜೆ ಕೆಲಸಗಳು ಇರೋದಿಲ್ಲ. ಬೆಳಗ್ಗೆ ಮಾತ್ರ ನಾನೆಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಡ್ತೀನಿ. ತಿಂಡಿನೂ ಅಷ್ಟೇ, ರೊಟ್ಟಿ ಆ ಥರದ್ದೆಲ್ಲ ಆದರೆ ನಾನು ಸಂಜೆಗೂ ಸೇರಿಸಿನೇ ಮಾಡ್ಕೊಂಡ್ಬಿಡ್ತೀನಿ. ದೋಸೆ ಆದರೆ, ಕಡುಬು ಮತ್ತು ಬೇರೆ ಏನಾದರೂ ಸಂಜೆ ತಿನ್ನೋಕ್ಕೆ ಬರದೇ ಇರೋಂಥ ತಿಂಡಿಗಳಾದರೆ ಮಾತ್ರ ನಾನು ಸಂಜೆ ಏನಾದರೂ ಮಾಡ್ತೀನಿ. ಇವಾಗಂತೂ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಮಕ್ಕಳಿದ್ದರೆ ಏನಾದರೂ ಸ್ಪೆಷಲ್ ಸ್ಪೆಷಲ್ ಮಾಡಿಕೊಡ್ಬೇಕಾಗುತ್ತೆ. ನಾವೇ ಇರೋದ್ರಿಂದ ನಾನೇನು ಆ ಥರ ಸ್ಪೆಷಲ್ ಮಾಡೋದಿಲ್ಲ. ನಾನು ಅದೇ ಅಂದ್ಕೊತಾ ಇದ್ದೀನಿ, ನನ್ನ ಜೀವನ ಎಷ್ಟು ಬೇಗ ಈ ಥರ ಆಗೋಯ್ತಲ್ಲ ಅಂತ ಹೇಳಿ. ನನಗೆ ಅನಿಸುತ್ತೆ, ಮಕ್ಕಳೆಲ್ಲ ಇದ್ದಾಗ ಎಷ್ಟು ಬ್ಯುಸಿ ಇರ್ತಾ ಇದ್ದೆ, ಟೈಮೇ ಸಾಕಾಗ್ತಿರಲಿಲ್ಲ. ಇವಾಗ ಟೈಮ್ ಇದೆ. ಮತ್ತು ನನಗೆ ಹೆಂಗಾಗಿದ್ದೀನಿ ಅಂದರೆ, ನನಗೆ ನ ಒಂದೊಂದು ಸಲ ಆಶ್ಚರ್ಯ ಆಗುತ್ತೆ ನನಗೆ. ನಾನು ಮಕ್ಕಳೆಲ್ಲ ಇರಬೇಕಿದ್ರೆ ಎಷ್ಟು ಬೇಗ ಬೆಳಗ್ಗೆ ಬೆಳಗ್ಗೆ ಗಡಿಬಿಡೀಲಿ ಕೆಲಸ ಮಾಡಿಕೊಂಡು ಅದ್ರ ಜೊತೆ ಈ ವಿಡಿಯೋ ಶೂಟ್ ಮಾಡಿಕೊಂಡು ಎಷ್ಟು ಕಷ್ಟ ಅನ್ನಿಸ್ತಾ ಇತ್ತು. ಇವಾಗ ನಂಗೆ ಅಷ್ಟು ಕ ಕಷ್ಟ ಸಾರಿ ಕೆಲಸ ಇಲ್ಲ, ಆದ್ರೂ ನನ್ನ ಕೆಲಸನೇ ಮುಗಿಯೋದಿಲ್ಲ. ಯಾಕೆ ಅಂತ ನನಗೇ ನನಗೆ ನಾನೇ ಒಂದೊಂದು ಸಲ ಪ್ರಶ್ನೆ ಹಾಕ್ಕೊತೀನಿ. ಒಂದೇನೆಂದರೆ ನಾನು ಎಲ್ಲೋ ಹೋಗಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋದಾಗಲಿ ಆ ಥರದ್ದೆಲ್ಲ ನಾನು ಯಾವತ್ತೂ ಮಾಡಲ್ಲ. ತುಂಬ ಕಮ್ಮಿ. ನಾನು ಎಲ್ಲೋ ಹೊರಗಡೆ ಯಾರದೋ ಮನೆಗೆ ಹೋಗಿ ಅಥವಾ ಎಲ್ಲೋ ಹೋಗಿ ಕುತ್ಕೊಂಡು ನಾನು ಯಾವತ್ತೂ ಟೈಮ್ ಪಾಸ್ ಮಾಡಲ್ಲ. ಯಾಕೆ ಅಂದರೆ ಈಗ ನಾವೆಲ್ಲೋ ಹೋಗಿರ್ತೀವಿ, ಅದು ನಾವೇನೋ ಒಂದು ಏನೋ ಅವರೊಂದು ಮಾತಾಡ್ತಾರೆ, ನಾವೊಂದು ಮಾತಾಡ್ತೀವಿ, ಅವಾಗ ಏನೋ ಒಂದು ಪರ್ಸ್ನಲ್ ವಿಷಯ ಅಂತ ಮಾತಾಡಿಬಿಟ್ಟಿರ್ತೀವಿ, ಆಮೇಲೆ ಅದು ಎಲ್ಲೆಲ್ಲೋ ಹೋಗಿ ಏನೇನೋ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಜನರ ಜೊತೆ ಸೇರೋದು ತುಂಬ ಕಮ್ಮಿ. ನನಗೆ ಬೆರಳೆಣಿಕೆಯಷ್ಟು ಫ್ರೆಂಡ್ಸ್ ಇರೋದು ತುಂಬ ಕಮ್ಮಿ. ನಾನು ನೀವು ನೋಡ್ಬೋದು, ತುಂಬ ಜ ಕಮ್ಮಿ ನನಗೆ. ತುಂಬ ಜನರಿಗೆ ಏನಂದರೆ ಶಶಿ ಮತ್ತು ಆಶಾ ನಾವೆಲ್ಲ ಆವಾಗ ಒಟ್ಟೊಟ್ಟಿಗೆ ಓಡಾಡ್ತಿದ್ವಲ್ಲ, ಅದನ್ನು ಕಮ್ಮಿ ಮಾಡಿದ್ದೀವಲ್ಲ, ಅದೊಂದು ಕ್ವಶನ್ ತುಂಬ ಜನರಿಗಿದೆ. ನಾವೆಲ್ಲ ಚೆನ್ನಾಗೇ ಇದ್ದೀವಿ ಫೋನ್ ಕಾಲಲ್ಲಿ. ಯಾವಾಗಾದರೂ ತುಂಬ ಬೇಜಾರಾಯ್ತಂದರೆ ನಾನು ಶಶಿ ಅವರ ಪಾರ್ಲರಿಗೆ ಹೋಗಿ ಕುತ್ಕೊತೀನಿ, ಅವರು ಕೂಡ ಫುಲ್ ಬ್ಯುಸಿ ಇದ್ದಾರೆ. ಹಾಗೆ ಆಶಾನ ಹತ್ರನೂ ಫೋನಲ್ಲಿ ಮಾತಾಡ್ತೀನಿ, ಶಶಿ ಹತ್ರನೂ ಮಾತಾಡ್ತೀನಿ. ತುಂಬ ಜನರಿಗೆ ಅದೊಂದು ತುಂಬ ಇದೆ. ನಾವೆಲ್ಲ ಚೆನ್ನಾಗೇ ಇದ್ದೀವಿ. ನನಗೆ ಫೋನಲ್ಲಿ ಯಾವಾಗವಾಗ ಯಾವಾಗಾದರೂ ಮಾತಾಡ್ತೀವಿ. ಏನು ಗೊತ್ತಾ, ಫ್ರೆಂಡ್ಶಿಪ್ ಅಂದರೆ ದಿನಾ ಫೋನ್ ಮಾಡಿಕೊಂಡು ಗಂಟೆಗಟ್ಟಲೆ ಮಾತಾಡಿ ಆ ಥರದ್ದೆಲ್ಲ ಫ್ರೆಂಡ್ಶಿಪ್ ಅಲ್ಲವೇ ಅಲ್ಲ. ನಾವೆಲ್ಲ ನಂಬಿರೋ ಪ್ರಕಾರ. ನನಗೆ ಎಷ್ಟೊಂದು, ನನಗೆ ಸೌಮ್ಯ ಕ್ಲೋಸ್ ಫ್ರೆಂಡ್, ಅವಳು ಕೂಡ ನನಗೆ. ನಾವು ವರ್ಷಕ್ಕೆ ಒಂದು ಸಲನೋ ಇಲ್ಲ ಐದು ತಿಂಗಳು ಆರು ತಿಂಗ್ಳಿಗೆ ಒಂದು ಸಲ ಫೋನ್ ಮಾಡ್ಕೊತೀವಿ, ಆವಾಗಲೇ ಒಂದು ಗಂಟೆ ಮಾತಾಡ್ತೀವಿ ಅಷ್ಟೇ. ಆಮೇಲೆ ಏನು ಮಾತಾಡೋದು ಇರೋದು ಇಲ್ಲ. ನನಗೆ ಅದೇ ಒಂಥರ ಖುಷಿ ಅನಿಸುತ್ತೆ. ನಂಗೆ ಮೊನ್ನೆ ಅವಳು ಮ ಫೋನ್ ಮಾಡಿದೆ ಯಾವುದೋ ವರ್ಷ ಆಗಿತ್ತು, ನನಗೆ ಬರ್ತಡೇಗೆ ಮೊನ್ನೆ ಫೋನ್ ಮಾಡಿದ್ಲಲ್ಲ, ಆವಾಗ ನಾವು ನಾನು ಅವಳು ತುಂಬ ಹೊತ್ತು ಮಾತಾಡಿದ್ವಿ. ಅದೇನು ಗೊತ್ತಾ, ಯಾವಾಗಲೂ ಅಷ್ಟೇ, ಅದು ಸ್ವಲ್ಪ ಕಮ್ಮಿನೇ ಇರಬೇಕು ಯಾವುದೇ ಆದರೂ ಅಷ್ಟೇ. ಅತಿ ಆದರೆ ಅಮೃತನೂ ವಿಷ ಅಂತಾರೆ ಗೊತ್ತಾ, ಆ ಥರ. ಹಾಗಾಗಿ ನಾವೆಲ್ಲರೂ ಚೆನ್ನಾಗೇ ಇದ್ದೀವಿ. ನಾನಾಗಲಿ, ಶಶಿ ಆಗಲಿ, ಆಶಾ ಆಗಲಿ, ಎಲ್ಲರೂ ಚೆನ್ನಾಗೇ ಇದ್ದೀವಿ. ನಾವು ಯಾವಾಗಲೂ ಆ ಥರ ಯ ಹೊರಗಡೆ ಹೋದವರೇ ಅಲ್ಲ, ಅದೇನೋ ಅದೊಂದು ಟೈಮಲ್ಲಿ ಆ ಥರ ಹೊರಗಡೆ ಹೋದ್ವಿ ಅಷ್ಟೇ. ಆಮೇಲೆ ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ವಿ. ಅವು ನಮ್ಮ ನಮ್ಮದೇ ಆಗಿರೋದು ಒಂದೊಂದು ಇರುತ್ತೆ ಅಲ್ವಾ, ಹಾಗಾಗಿ ಅವರವರೇ ಅವ್ರವ್ರದ್ದೇ ಆದ ಕೆಲಸದಲ್ಲಿ ಬ್ಯುಸಿ ಇದ್ವಿ. ಸಿಕ್ಕಾಗೆಲ್ಲ ಮಾತಾಡ್ತೀವಿ. ಆಶಾ ಮೊನ್ನೆ ಮದುವೆ ಮನೇಲಿ ಎರಡು ದಿನ ಸಿಕ್ಕಿದ್ಲು, ಬಾಯಿ ತುಂಬ ಮಾತಾಡಿದ್ವಿ ನಾನು ಅವಳು, ಗಂಟೆಗಟ್ಟಲೆ ಮಾತಾಡಿದ್ವಿ. ಹಾಗೆ ಏನಾದರೂ ಬೇಜಾರಾಯಿತು ಅಥವಾ ಏನಾದರೂ ವಿಷಯಗಳಿದ್ದಾಗ ನಾವು ಫೋನ್ ಮಾಡ್ತೀವಿ ಅಷ್ಟು ಬಿಟ್ಟರೆ ನಾನು ನಾನಾಗಲಿ ಅವಳಾಗಲಿ ಶಶಿ ಆಗಲಿ ಕೆಲಸ ಇಲ್ಲದೆ ಅಥವಾ ಏನೂ ಇಲ್ಲದೆ ಸುಮ್ಮನೆ ಯಾವತ್ತೂ ಫೋನ್ ಮಾಡ್ಕೊಳ್ಳೋದು ಇಲ್ಲ. ತುಂಬ ಜನರಿಗೆ ಇದೊಂದು ಕ್ವಶನ್ ಇತ್ತು. ಹಾಗಾಗಿ ನಾನು ಹೇಳೋದೇನು ಗೊತ್ತಾ, ಎಲ್ಲದೂ ಅಷ್ಟೇ ಒಂದು ಇತಿ ಮಿತೀಲಿದ್ದರೆ ಅದು ತುಂಬ ಒಳ್ಳೆಯದು ಅಂತ. ಯಾಕೋ ಇವತ್ತು ನನಗೆ <laughs> ವ್ಲಾಗ್ ಶುರು ಮಾಡಿದಾಗ ಆ ಥರ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದೆ ಅಷ್ಟೇ. ನಿಮಗೆ ನಾನು ಹೇಳಿದ್ರ ಬಗ್ಗೆ ಏನಾದ್ರು ಡೌಟ್ ಇತ್ತಾ ಅಥವಾ ಏನಾದರೂ ಅನ್ನಿಸ್ತಾ ಅಂತ ನನಗೆ ಕಮೆಂಟಲ್ಲೇ ತಿಳಿಸಿ. ಹಾಗೆಯೇ ನೀವು ಯಾರಾದರೂ ತುಂಬ ಜನ ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದರೆ ದಿನಾ ಮಾತಾಡ್ತೀರಾ ಅನ್ನೋದನ್ನು ತಿಳಿಸಿ.
ನಾನಂತೂ ಈ ಥರ ನನಗೆ ಇದೇ ನಂಗೆ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ನಾನು ಯಾವುದೋ ಮೊನ್ನೆ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಅವಾಗ ಅವರು ಕೂಡ ಇದೇ ಮಾತೇ ಹೇಳಿದ್ರು. ಅವಾಗ ಅನ್ನಿಸ್ತು, ನಾನು ಮಾಡ್ತಾ ನಾವು ಮಾಡ್ತಾ ಇರೋದೇ ಸರಿ ಇದೆ ಅಂತ ಅನ್ನಿಸ್ತು. ದಿನ ಫೋನ್ ಮಾಡಿ ಮಾತಾಡೋಂಥದ್ದು ಏನಿರುತ್ತೆ ಅಲ್ವಾ? ಏನಾದರೂ ಇದ್ದಾಗ ಅಥವಾ ಏನಾದರೂ ವಿಷಯ ಇದ್ದಾಗ ಮಾತ್ರ ಫೋನ್ ಮಾಡಿ ಮಾತಾಡೋದ್ರಲ್ಲಿ ಒಂದು ಅರ್ಥನೂ ಇದೆ, ಒಂದು ಬೆಲೆನೂ ಇದೆ. ದಿನ ಫೋನ್ ಮಾಡಿ ಏನು ಅಡುಗೆ ಮಾಡಿದ್ದೆ, ಏನು ತಿಂಡಿ ಮಾಡಿದ್ದೆ ಅಂತ ಹೇಳಿ ಮಾತಾಡಬೇಕು ಅಷ್ಟೇ. ನಂಗೆ ಆ ಥರ ಎಲ್ಲ ಏನೂ ಇಷ್ಟ ಆಗಲ್ಲ. ಏನಾದರೂ ವಿಷಯ ಇದ್ದಾಗ ಮಾತ್ರ ಮಾತಾಡಿ ಮಾತಾಡೋಂಥದ್ದು ಇಷ್ಟ ಆಗುತ್ತೆ. ಹಾಗೆಯೇ ರೊಟ್ಟಿನೂ ಕೂಡ ಇವತ್ತು ಲೇಟಾಗೇ ಮಾಡಿದೆ. ನಾನು ಸ್ವಲ್ಪ ಬೇರೆ ಎಲ್ಲ ಕೆಲಸಗಳನ್ನ ಮಾಡಿಕೊಂಡೆ, ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು ಬಾಕಿ, ಹಾಗಾಗಿ ಅದನ್ನೊಂದು ಸ್ವಲ್ಪ ಮಾಡಿಕೊಂಡು ಲೇಟಾಗಿ ಬಂದು ತಿಂಡಿನ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಯವರು ಬರೋ ಟೈಮಿಗೆ ರೊಟ್ಟಿ ಮಾಡೋಣ ಅಂತ. ರೊಟ್ಟಿನೂ ಒಂದು ಸ್ವಲ್ಪ ಇತ್ತಲ್ವ, ಇವಾಗ ಹಾಗೆ ಸ್ವಲ್ಪ ಸ್ವಲ್ಪ ಮಾಡೋದಕ್ಕೆ ಅವ್ರು ಬಂದ ಮೇಲೇ ರೊಟ್ಟಿ ಮಾಡಿ ಕೊಡ್ತೀನಿ. ಬಿಸಿ ಬಿಸಿ ರೊಟ್ಟಿ ಅವರು ತಿಂತಾರೆ, ಆಮೇಲೆ ಉಳಿದಿರೋ ರೊಟ್ಟಿನ ಸಂಜೆಗೆ ಇಟ್ಕೊತೀನಿ. ಇವತ್ತು ರೊಟ್ಟಿ ಚೆನ್ನಾಗಾಗಿತ್ತು. ಆ ಕಡೆ ಒಲೆ ಮೇಲೆ ಹಾಕಿ ಉಬ್ಸಿದ್ರೆ ಇನ್ನೂ ಚೆನ್ನಾಗಾಗ್ತಾಯಿತ್ತು. ನಾನು ಒಲೆ ಮೇಲೆ ಹಾಕಲಿಲ್ಲ. ಕೆಲವೊಬ್ರು ಹೇಳ್ತಾರೆ ಡ ಇದು ಗ್ಯಾಸ್ ಒಲೆ ಮೇಲೆ ಹಾಕಬೇಡಿ, ಅದು ಒಳ್ಳೆಯದಲ್ಲ ಅಂತ. ಆದರೆ ಅದು ಒಂಥರ ಪೂರಿ ಥರ ಉಬ್ಬುತ್ತಲ್ವ, ಆವಾಗ ಅದು ಟೇಸ್ಟೇ ಒಂಥರ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಆ ಥರ ಹಾಕಿ ಮಾಡ್ತೀನಿ.
Our hearts beat to the city streets. We began to feel the fire. We rise like tall buildings.
ಅವರು ಸಿಂಬಾಗೆ ಊಟ ಹಾಕ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಡೈನಿಂಗ್ ಟೇಬಲ್ ಕೂಡ ಒರೆಸ್ಕೊಂಬಿಟ್ಟೆ. ಅವ್ರದ್ದು ತಿಂಡಿ ಆಯಿತು. ನಾನು ರೊಟ್ಟಿ ಮಾಡ್ತೀನಿ, ಉಳಿದಿರೋದನ್ನು ನೀನು ತಿಂಡಿ ತಿನ್ನು ಅಂತ ಹೇಳಿದ್ರು. ನಾನು ತಿಂಡಿ ತಿಂತಾಯಿದ್ದೀನಿ. ನನಗೆ ಒಂದೇ ಪಲ್ಯದ ಜೊತೆ ಏನಾದರೂ ಬೇಕು, ಹಾಗಾಗಿ ನಾನು ಸ್ವಲ್ಪ ಖಾರ ಚಟ್ನಿ ಹಾಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ಖಾರ ಚಟ್ನಿ ಬೆಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುತ್ತಲ್ವ, ಅದು ಹೊರಗೆ ತೆಗೆದಿಟ್ರೆ ಪರವಾಗಿಲ್ಲ.
ಬೆಣ್ಣೆ ಫ್ರಿಜ್ಜಲ್ಲಿಟ್ಟು.
ನಂಗೆ ಅದು ನೆನಪು ಇರಲಿಲ್ಲ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
As we shout from the top, we're gonna, we're gonna be two hearts running wild.
ಹಾಗೆಯೇ ಬೆಳಗ್ಗೆ ತಿಂಡಿ ಕೆಲಸ ಕೂಡ ಮುಗೀತು. ಮಧ್ಯಾಹ್ನಕ್ಕೆ ಚಪಾತಿ ಕೂಡ ಮಾಡಿಕೊಂಡೆ. ಹಾಗೆಯೇ ಸೌತೆಕಾಯಿ ತಂದಿದ್ದರು ನಮ್ಮ ಮನೆಯವರು, ಅಷ್ಟು ಚೆನ್ನಾಗಿರಲಿಲ್ಲಂತೆ, ಹಾಗಾಗಿ ಒಂದೇ ಸೌತೆಕಾಯಿ ತಂದಿದ್ದರು. ಅದು ನಾನು ಅದ್ರ ಜೊತೆಗೆ ಏನದು ಇದು ನುಗ್ಗೆಕಾಯಿ ಇದ್ದರೆ ತನ್ನಿ ಅಂತ ಹೇಳಿದ್ದೆ. ನುಗ್ಗೆಕಾಯಿ ಇರಲಿಲ್ಲ ಅಂತೆ, ಮತ್ತು ರೇಟ್ ಕೂಡ ಜಾಸ್ತಿ ಆಗಿದೆ ಅಂತ ಹೇಳಿದ್ರಂತೆ ಅವರು. ಹಾಗಾಗಿ ಅವರು ಕೂಡ ತರಿಸಿರ್ಲಿಲ್ಲ ಅಂತ ಅಂಗಡಿಗೆ. ನನಗೆ ಯಾಕೋ ಗೊತ್ತಿಲ್ಲ, ತುಂಬ ದಿನದಿಂದ ನುಗ್ಗೆಕಾಯಿ ಸಾಂಬಾರು ಊಟ ಮಾಡಬೇಕು ಅಂತ ಅನಿಸಿತ್ತು. ನಾನು ತುಂಬ ಈ ಕೆಲಸದವರಿಗೆಲ್ಲ ಸಾಂಬಾರು ಮಾಡ್ತಾಯಿದ್ದೆಲ್ಲ, ಪ್ರತಿ ಸಲನೂ ನುಗ್ಗೆಕಾಯಿ ತನ್ನಿ ಅಂತಿದ್ದೆ. ಆದರೆ ನಂಗೆ ನುಗ್ಗೆಕಾಯೇ ಸಿಗ್ತಿರ್ಲಿಲ್ಲ. ಈಗೇನು ಸೀಸನ್ ಅಲ್ವೋ ಏನೋ ಗೊತ್ತಿಲ್ಲ, ಆದರೆ ಕೆಲವೊಂದು ಸೀಸನಲ್ಲಿ ಎಷ್ಟು ನುಗ್ಗೆಕಾಯಿ ಇರುತ್ತೆ ಗೊತ್ತಾ? ಸಂತೆಗೆ ಹೋದರೆ ಸಂತೆ ಶುರುವಿಂದ ಎಂಡ್ ತನಕನೂ ಅಷ್ಟು ನುಗ್ಗೆಕಾಯಿ ಇರುತ್ತೆ. ನಾನು ಸಂತೆಗೆ ಹೋಗದೆ ಕೂಡ ಸುಮಾರು ದಿನ ಆಗಿತ್ತು. ನಮ್ಮ ಮನೆಯವರು ಈಗ ಸಂತೆಗೆ ಹೋಗ್ತಾಯಿಲ್ಲ, ನಾನು ಹೋಗೋದು ಬಿಟ್ಟಿದ್ದಕ್ಕೆ. ಅವರು ಇಲ್ಲೇ ಪೇಟೆಯಲ್ಲೇ ತೊಗೊಂಡು ಬರ್ತಾರೆ. ಬಣ್ಸೌತೆ ತುಂಬಾ ಚೆನ್ನಾಗಿತ್ತು. ನಾನು ಅಂದಿದ್ದೆ ತುಂಬ ಕೆಂಪಿರೋದು ತರಬೇಡಿ, ಸ್ವಲ್ಪ ಹಸ್ರು ಹಸ್ರಿರೋದು ತಂದರೆ ಅದು ಎಳೆ ಥರ ಇರುತ್ತೆ. ಸ್ವಲ್ಪ ಕೆಂಪಿರೋದಂತಂದರೆ ಒಂದೊಂದು ಬೆಂಡು ಕೂಡ ಆಗಿರುತ್ತೆ, ಹಾಗಾಗಿ ಆ ಥರ ತರಬೇಡಿ ಅಂತ ಹೇಳಿದ್ದೆ. ಅದಕ್ಕೆ ಯಾವುದೇ ನೋಡಿ ತೊಗೊಬಂದಿದ್ರು, ಫೋಟೋ ಹಾಕಿದ್ರು ನನಗೆ. ಕೆಲವೊಂದು ಸಲ ಏನಂದರೆ ಏನಾದ್ರು ತಂದಾಗ ಬೈತೀನಿ ಅಂತೇಳಿ ಒಂದೊಂದು ಸಲ ವಾಟ್ಸಪ್ಪಲ್ಲಿ ಫೋಟೋ ಹಾಕ್ತಾರೆ, ತರಲಾ ಅಂತ ಕೇಳ್ತಾರೆ, ಹ್ಞೂ ಅಂತ ಹೇಳ್ತೀನಿ. ಹಾಗೆ ಈ ಬಣ್ಸೌತೆ ಮಾಡ್ತಾ ಸ್ವಲ್ಪ ಕಹಿ ಇರುತ್ತೆ, ಹಾಗಾಗಿ ಆ ತಿರುಳನ್ನೆಲ್ಲ ಚೆನ್ನಾಗಿ ತೆಗೆದುಬಿಟ್ಟು ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿ, ನಾನು ಹೆಚ್ಚಿದ ಮೇಲೆ ಕೂಡ ಒಂದೊಂದು ಸಲ ವಾಶ್ ಮಾಡಿ ಅದಕ್ಕೆ ಹಾಕ್ತೀನಿ. ಹಾಗೆ ಈರುಳ್ಳಿ ಮತ್ತು ಬಣ್ಸೌತೆ ಈ ಬೇಳೆ ಹಾಕಿ, ಬೇಳೆನ ನಾನು ಬೇರೆ ಬೇಯಿಸ್ಕೊತೀನಿ, ತರಕಾರಿ ಮಾತ್ರ ಒಂದು ಕುಕ್ಕರಲ್ಲಿ ಸುಮ್ಮನೆ ಹಾಗೆ ಒಂದು ವಿಷಲ್ನ ಹೊಡೆಸ್ಕೊತೀನಿ. ಬೇಳೆನ ಒಂದು ಎರಡು ವಿಷಲ್ ಹೊಡೆಸ್ಕೊತೀನಿ. ಬೇಳೆ ಇದನ್ನು ಒಟ್ಟಿಗೆ ಹಾಕಿದ್ರೆ ಒಂಥರ ಕರಗ್ದಂಗೆ ಆಗಿಬಿಡುತ್ತೆ. ಹಾಗಾಗಿ ನನಗೆ ಬಣ್ಸೌತೆ ಮತ್ತು ಅದ್ರ ಜೊತೆ ನುಗ್ಗೆಕಾಯಿ ಹಾಕಿ ಮಾಡಿದ್ರೆ ಸಾಂಬಾರು ಇಷ್ಟ ಆಗುತ್ತೆ. ಹಾಗೆ ಈ ಕಡೆ ಸಾಂಬಾರಿಗೆ ಕೂಡ ಹುರಿತಾ ಇದ್ದೀನಿ. ಇದು ಬೇರು ಬಸಳೆ ಸೊಪ್ಪು ಕೂಡ ಒಂದು ಸ್ವಲ್ಪ ತಂದಿದ್ದರು, ನಮ್ಮ ತೋಟದಲ್ಲಿ ಇದೆ. ನಾನು ಅವತ್ತೊಂದು ದಿನ ಹೋದಾಗ ಕುಡಿ ಕುಡಿ ಚುಟ್ಕೊಂಡು ಬರ್ರಿ ಅಂತ ಹೇಳಿದ್ದೆ. ಈಗ ಅವಾಗವಾಗ ಇದನ್ನು ತರ್ತಾರೆ. ಹಾಗೆ ಅದ್ರ ಜೊತೆಗೆ ಒಂಚೂರು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ನಾನು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಬೆಂಡೆಕಾಯಿ ಕೂಡ ಹೆಚ್ಕೊತಾ ಇದ್ದೀನಿ.
ಇವತ್ತು ಐದೇ ಜನರಿಗೆ ಊಟ ಕೊಡೋದಲ್ವ, ಹಾಗಾಗಿ ಬಾಳೆಕಾಯಿ ತಂದಿದ್ದರು ನಮ್ಮ ಮನೆಯವರು. ಯಾಕೆ ಅದರಲ್ಲಿ ಬಾಳೆಕಾಯಿ ಬೋಂಡ ಮಾಡಿಕೊಡ್ಬಾರ್ದು ಅಂತೇಳಿ ಬಾಳೆಕಾಯಿ ಬೋಂಡ ಮಾಡೋಣ ಅಂತ ಬಾಳೆಕಾಯಿನ ನಾನು ಮೇಲ್ಗಡೆ ಸಿಪ್ಪೆ ತೆಗೆದು ಕೈಗೆ ಒಂಚೂರು ಕೊಬ್ಬರಿ ಎಣ್ಣೆ ಹಚ್ಕೊಂಡು ಪೀಲರಲ್ಲೇ ತೆಗೆದೆ. ಆದರೆ ಪೀಲರಲ್ಲಿ ತೆಗೆದಿದ್ದಕ್ಕೆ ಆ ಪೀಲರು ನೆಕ್ಸ್ಟು ಪೀಲೇ ಮಾಡ್ತಿರ್ಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಆಮೇಲೆ ನಾನು ಪೀಲರ್ಗೆ ಕೂಡ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ತೆಗೆದೆ. ಕೈಗೂ ಅಷ್ಟೇ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಕೊಂಡಿದ್ದೀನಿ. ಈ ಥರ ಉದ್ದುದ್ದ ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಇದು ನಮ್ಮ ಕಡೆ ಪುಟ್ಟಬಾಳೆ ಅಂತ ಹೇಳ್ತಾರೆ, ನೀವು ಏನಂತೀರೋ ಗೊತ್ತಿಲ್ಲ. ಆದರೆ ಇದು ಬಜ್ಜಿ ಎಲ್ಲ ಮಾಡ್ತಾರೆ ಗೊತ್ತಾ, ಆ ಬಾಳೆ ಅಲ್ಲ ಇದು, ಪುಟ್ಟಬಾಳೆ ಇದು. ಇದರಲ್ಲೇ ಮಾಡೋಣ ಅಂತ ಮಾಡಿದೆ, ಚೆನ್ನಾಗಾಗಿತ್ತು. ಹಾಗೆ ಅಡುಗೆ ಎಲ್ಲ ಮಾಡಿನೇ ನಾನು ಸ್ನಾನಕ್ಕೆ ಹೋಗೋಣ ಅಂತ ಫಸ್ಟ್ ಅಡುಗೆನೇ ಮಾಡ್ತಾಯಿದ್ದೀನಿ. ಹಾಗೆ ಬೆಂಡೆಕಾಯಿ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಮತ್ತು ಬಾಳೆಕಾಯಲ್ಲಿ ಆ ಕಡೆ ಈ ಕಡೆ ತುದಿ ಹೆಚ್ಚಿದ್ದೆ ಅಲ್ಲ, ಅದನ್ನು ಕೂಡ ಹೆಚ್ಚಿ ಹಾಕಿದ್ದೀನಿ. ಹಾಗೆ ಈ ಕಡೆ ನಾನು ಬೇಳೆ ಬೇಯೋದಕ್ಕೆ ಹಾಕಿದ್ದೀನಿ, ಆ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇದು ನಾನು ಪಲ್ಯ ಮಾಡೋದಕ್ಕೆ ನಾನು ಅವತ್ತು ತೊಂಡೆಕಾಯಿ ಪಲ್ಯ ಮಾಡಿದ್ದೆ ಗೊತ್ತಾ, ಸೌತ್ ಕೇಂದ್ರದಲ್ಲೆಲ್ಲ ಮಾಡ್ತಾರೆ, ಏನಂತಾರೆ ಗಸಿ ಅಂತನೋ ಏನೋ ಮರ್ತೋಗಿದೆ ನನಗೀಗ. ಅದೇ ಥರ ಮಾಡೋಣ ಅಂತ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನೀವು ಯಾರಾದರೂ ಅವತ್ತು ತೊಂಡೆಕಾಯಿ ಪಲ್ಯ ವೀಡಿಯೋ ನೋಡಿಲ್ಲ ಅಂದರೆ ನೋಡಿ ಮಾಡಿ, ತುಂಬ ಚೆನ್ನಾಗಾಗಿತ್ತು. ಇವತ್ತು ಯಾಕೆ ಅದ್ರ ಜೊತೆ ಬೆಂಡೆಕಾಯಿಗೆ ಟ್ರೈ ಮಾಡಬಾರ್ದು ಅಂತ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರಿಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ನಾನೀಗ ಬೋಂಡದ ಹಿಟ್ಟನ್ನು ಕೂಡ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು, ಅಕ್ಕಿ ಹಿಟ್ಟು, ಹಾಗೆಯೇ ಓಯಿನ ಕಾಳನ್ನು ಹಾಕಿಬಿಟ್ಟು ನೀರು ಹಾಕಿ ಇದನ್ನು ಚೆನ್ನಾಗಿ ಕಲಸಿ ಇಡಬೇಕು. ಒಂದು ಅರ್ಧ ಗಂಟೆ ಕಲಸಿ ಇಟ್ಟರೆ ಬೋಂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕಲಸಿಟ್ಟು ನಾನು ಸ್ನಾನಕ್ಕೆ ಹೋಗಿ ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ. ಹಾಗೆ ಈಗ ಸಾಂಬಾರಿಗೆ ನಾನು ಒಗ್ಗರಣೆ ಹಾಕಿ ಅದರಲ್ಲಿ ಖಾರ ಹಾಕಿಬಿಟ್ಟು ಖಾರನ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ, ಚೂರು ಹಸಿ ವಾಸನೆ ಹೋಗೋ ತನಕ. ಆನಂತರ ಬೇಯಿಸಿರೋ ತರಕಾರಿ ಹಾಗೆ ಬೇಯಿಸಿರೋ ಬೇಳೆನ ಹಾಕಿ ಉಪ್ಪು, ಹುಳಿ, ಒಂದು ಸ್ವಲ್ಪ ಬೆಲ್ಲ ಹಾಕಿ ಒಂದು ಒಗ್ಗರಣೆ ಹಾಕಿದ್ರೆ ಸಾಂಬಾರು ಕೂಡ ಮುಗಿ ಆಗೋಗುತ್ತೆ. ಯಾಕೋ ನಂಗೆ ಬೇಳೆ ಸ್ವಲ್ಪ ಜಾಸ್ತಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಮಾತ್ರ ಬೇಳೆನ ಹಾಕಿದೆ. ಈ ಪಲ್ಯ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಬೆಂಡೆಕಾಯಿ ಚೆನ್ನಾಗೇ ಹುರ್ಕೋಬೇಕು. ಹುರ್ಕೊಂಡಾದ ನಂತರ ನಾನು ಆ ರುಬ್ಬಿರೋ ಮಸಾಲಾನ ಹಾಕಿದ್ದೀನಿ. ಆ ನಂತರ ಅದಕ್ಕೆ ಚೂರು ಬೆಲ್ಲ, ಸ್ವಲ್ಪ ಹುಳಿನ ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಅನ್ನದ ಜೊತೆ ಬರೀ ಕಲಿಸ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಾಗುತ್ತೆ, ಚಪಾತಿಗಂತೂ ಬಿಡಿ ಸೂಪರಾಗಿ ಆಗುತ್ತೆ. ಇದಕ್ಕೆ ನಾನು ಹೆಸರು ಕಾಳು ಇರುತ್ತೆ ಗೊತ್ತಾ, ಹೆಸರು ಕಾಳು ಮೊಳಕೆ ಬರಿಸಿ ಹಾಕಿದರೆ ಕೂಡ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ಇನ್ನೊಂದಿನ ಯಾವತ್ತಾದರೂ ಆ ಥರ ಮಾಡ್ತೀನಿ. ಹಾಗೆಯೇ ಈ ಕಡೆ ಸಾಂಬಾರು ಕೂಡ ಆಯಿತು. ಇದಕ್ಕೇನು ಒಗ್ಗರಣೆ ಹಾಕೋದು ಬೇಡ, ಪಾತ್ರೆಯಲ್ಲೇ ಒಗ್ಗರಣೆ ಹಾಕಿನೇ ಮಾಡಿದೆ. ಯಾಕಂದರೆ ಸುಮ್ಮನೆ ಒಂದು ರಾಶಿ ಪಾತ್ರೆಗಳಾಗ್ಬಿಡುತ್ತೆ ತುಂಬ ಜನ ಅಡುಗೆ ಮಾಡಿದಾಗ, ಸಾರಿ ತುಂಬ ಜನರಿಗೆ ಅಡುಗೆ ಮಾಡಿದಾಗ ಎಷ್ಟು ರಾಶಿ ರಾಶಿ ಪಾತ್ರೆಗಳಾಗುತ್ತೆ ಗೊತ್ತಾ.
ಹಾಗೆಯೇ ಆಗಲೇ ಕಡಲೆ ಹಿಟ್ಟು ಕಲಸಿಟ್ಟಿದ್ದೆ ಅಲ್ಲ, ಅದಕ್ಕೆ ನಾನೀಗ ಸ್ವಲ್ಪ ಬಿಸಿ ಎಣ್ಣೆನ ಹಾಕ್ತಾಯಿದ್ದೀನಿ. ಅಂದರೆ ಈಗ ಬೋಂಡ ಬಿಡೋದಕ್ಕೆ ಅಂತ ಹೇಳಿ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆಲ್ಲ, ಅದರಲ್ಲೇ ಒಂದು ನಾಲ್ಕು ಚಮಚದಷ್ಟು ಎಣ್ಣೆ ಹಾಕಿ ಈಗ ನಾನು ಬಾಳೆಕಾಯಿನ ನಾನು ಸಣ್ಣದಾಗಿ ಹೆಚ್ಚಿ ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಹಾಕಿ ಇಟ್ಟಿದ್ದೆ, ಬಾಳೆಕಾಯಿ ಕಪ್ಪಾಗಬಾರ್ದು ಅಂತ. ನೋಡಿ, ಒಂದು ಬಾಳೆಕಾಯಿ ಕೂಡ ಕಪ್ಪಾಗಿಲ್ಲ. ಈ ಕಡೆ ನಾನು ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೆ. ಈಗ ನಾನು ಬಾಳೆಕಾಯಿ ಬಜ್ಜಿನ ಬಿಡ್ತಾಯಿದ್ದೀನಿ. ಈ ಬಾಳೆಕಾಯಿ ನಾವು ಈ ಬಜ್ಜಿ ಬಿಡ್ತೀವಲ್ಲ, ಬಿಟ್ಟ ತಕ್ಷಣ ಅದು ಸೀದಾ ಮೇಲೆ ಎದ್ದು ಬರಬೇಕು, ಆವಾಗ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ. ಫಸ್ಟು ಎಣ್ಣೆ ಕಾಯಿಸ್ಕೊಂಡು ಆನಂತರ ಸಣ್ಣ ಉರಿಲೇ ಇದನ್ನು ಕರಿಬೇಕಾಗುತ್ತೆ. ತುಂಬ ಚೆನ್ನಾಗಾಗಿತ್ತು. ಮನೇಲಿ ಯಾವ ಬಾಳೆಕಾಯಿ ಇದೆಯೋ ಆ ಬಾಳೆಕಾಯಲ್ಲಿ ಮಾಡಿ ಚೆನ್ನಾಗಾಗುತ್ತೆ. ನಾನು ಹೆದರ್ತಾ ಹೆದರ್ತಾ ಮಾಡಿದೆ, ಹೇಗಾಗುತ್ತೋ ಹೇಗಾಗುತ್ತೋ ಅಂತ. ನಾನು ಆಮೇಲೆ ರುಚಿ ನೋಡೋಕ್ಕೆ ರುಚಿ ನೋಡೋಕ್ಕೆ ಅಂತಲೇ ಸುಮಾರು ತಿಂದು ಖಾಲಿ ಮಾಡಿಬಿಟ್ಟೆ. ನನಗೆ ಬಾಳೆಕಾಯಿ ಬಜ್ಜಿ ಮತ್ತು ಇದ್ರದ್ದು ಮೆಣಸಿನ್ಕಾಯಿ ಬಜ್ಜಿ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಆಲೂಗಡ್ಡೆದು ಇಷ್ಟ ಆಗುತ್ತೆ ನನಗೆ. ಈರುಳ್ಳಿ ಪಕೋಡ ಮಾಡ್ತಾರಲ್ವ, ಹೋಟೆಲಲ್ಲಿ ಸಿಗುತ್ತಲ್ವ, ಅದು ತುಂಬ ಇಷ್ಟ ಆಗುತ್ತೆ. ಏನೋ ಅಂತಾರಪ್ಪ, ಹಾಂ ಪಕೋಡ ಅಂತಲೇ ಹೇಳ್ತಾರೆ, ಅದು ನಂಗೆ ಭಾಳ ಇಷ್ಟ. ಯಾವಾಗಾದರೂ ನಮ್ಮ ಮನೆಯವರು ಅದನ್ನ ತರ್ತಾರೆ. ಇವಾಗಂತೂ ತರದೇ ಭಾಳ ದಿನ ಆಗಿಬಿಟ್ಟಿದೆ, ಯಾಕಂದರೆ ಅವರಿಗಂತೂ ಅಡಿಕೆ ಕೊಯ್ಲು ಮುಗಿದ್ರೆ ಸಾಕಪ್ಪ ಅನ್ನೋ ಥರ ಆಗಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆಮೇಲೆ ಮುಂದುವರಿಸಲಿಲ್ಲ, ಯಾಕಂದರೆ ಮತ್ತೆ ಊಟ ಪ್ಯಾಕ್ ಮಾಡೋದಿತ್ತು, ಆಮೇಲೆ ಊಟ ಮಾಡೋದಿತ್ತು, ಹಾಗಾಗಿ ನಾನು ಆಮೇಲೆ ವ್ಲಾಗ್ನ ಮುಂದುವರಿಸಲಿಲ್ಲ.
ಅವರೇ ಹಾಕೋದು ನಿಂಬೆಹಣ್ಣು ಇತ್ತಲ್ಲ
ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ.
ರೀ, ಎಲ್ಲರೂ ಸಿಕ್ಕರೆ ಒಂದು ಹತ್ತು ಐದಾರು ನೆಲ್ಲಿಕಾಯಿ ತಗೊಬರ್ರಿ.
ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕೋಣ ತಿನ್ನೋಣ ಅನ್ನಿಸ್ತಾ ಇದೆ.
ಅಲ್ಲಿ ತನಕ ಬಾಯ್.